ಇತ್ತೀಚಿನ ದಿನಗಳಲ್ಲಿ ಕೆಲವರು ಕೆಲವೇ ಕೆಲವು ಜನರು ಇಂದಿನ ಶಾಸಕರಾಗಿದ್ದ ಎನ್ ಶ್ರೀನಿವಾಸ ಮೂರ್ತಿರವರ ಜೊತೆಗೂಡಿ ಏನು ನೆಲಮಂಗಲಕ್ಕೆ ವೃಷಭಾವತಿ ನದಿಯಿಂದ ಇವತ್ತು ಸಂಸ್ಕರಿಸಿದ ನೀರನ್ನು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಒಂದು ಹಂತ ಹೆಚ್ಚಿನ ರೀತಿ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಸಂಸ್ಕರಿಸಿದ ನೀರನ್ನು ನೆಲಮಂಗಲ ತಾಲೂಕಿನ ನಲವತ್ತೊಂದು ಜೊತೆಗೆ ಒಂಬತ್ತು ಕೆರೆ, ಐವತ್ತು ಕೆರೆಗಳಿಗೆ ಮಾನ್ಯ ನಮ್ಮ ಶಾಸಕರು ಶಾಸಕರಾದ ಸನ್ಮಾನ್ಯ ಶ್ರೀ ಎನ್ ಶ್ರೀನಿವಾಸರವರು, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಿಂದ ಒಂದು ಹೆಚ್ಚಿನ ರೀತಿ ಅವರ ಒಂದು ಇದನ್ನು ಪಡೆದು ಅವರಿಂದ ಒಂದು ವಿನಂತಿ ಮಾಡಿ ಅವರಿಂದ ಈ ಕಾಮಗಾರಿಗಳನ್ನು ಮಾಡೋದಕ್ಕೆ, ನೀರು ಹರಿಸೋದಕ್ಕೆ ಸರ್ಕಾರದಿಂದ ಅನುಮೋದನೆ ಪಡೆದು, ಯಾಕೆಂದರೆ ಎಲ್ಲ ತಾಲೂಕಲ್ಲಿ ಐದು ಕೆರೆ, ಆರು ಕೆರೆ, ಹತ್ತು ಕೆರೆ, ಹನ್ನೆರಡು ಕೆರೆ ಇದೆ. ನಮ್ಮಲ್ಲಿ ಅರವತ್ತ ನಾಲ್ಕು ಕೆರೆಗಳು ಒಟ್ಟು ಈಗ ಮೊದಲನೇ ಹಂತದಲ್ಲಿ ಐವತ್ತು ಕೆರೆಗಳಿಗೆ ನೀರನ್ನು ತುಂಬಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದು ಅದು ಎಲ್ಲರಿಗೂ ಕೂಡ ಶ್ಲಾಘನೆ ಮಾಡಬೇಕಂತ ಒಂದು ವಿಚಾರ. ಏಕೆಂದರೆ ಈಗಾಗಲೇ ನಮ್ಮ ವಿಶ್ವನಾಥ್ ವಿಶ್ವನಾಥ್ ಅವರ ಕ್ಷೇತ್ರ ಯಶ ಯಲಹಂಕದಲ್ಲಿ ಈಗಾಗಲೇ ಒಂದು ಒಂಬತ್ತು ಕೆರೆ, ಒಂಬತ್ತರಿಂದ ಹತ್ತು ಕೆರೆಗಳನ್ನು ಈಗಾಗಲೇ ತುಂಬಿಸಿದ್ದಾರೆ. ಅವರು ಇದು ಭಾಳ ಸ್ವಾಗತ ಮಾಡಿದ್ದಾರೆ. ಈ ಸರ್ಕಾರ ಮಾಡ್ತಾ ಇರೋಂಥ ಉತ್ತಮವಾದ ಕೆಲಸ ಇದು ಅಂತ ಹೇಳಿದ್ದಾರೆ. ಏನು ಕೇಂದ್ರ ಸಚಿವರ ಏನು ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ನಿರ್ ಸೀತಾರಾಮ್ರವರು ಕೂಡ ಈ ಕಾರ್ಯಕ್ರಮ ಭಾಳ ಉತ್ತಮವಾದ್ದು ಅಂತ ಹೇಳಿ ಅವರು ನಾಲ್ಕು ಕೋಟಿ ನಾಲ್ಕು ಕೋಟಿ ರು ಅನುದಾನವನ್ನು ಕೂಡ ಅವರು ಈ ಕಾಮ ಕಾಮಗಾರಿ ಕೆಲಸಕ್ಕೆ ಕೂಡ ಅವರು ಕೊಟ್ಟಿರ್ತಾರೆ. ಇದರಿಂದ ಯಾರಿಗೂ ಯಾವುದೇ ವಿಧವಾದ ತೊಂದರೆ ಆಗಲ್ಲ. ಈಗಾಗಲೇ ಕೆ ಸಿ ವ್ಯಾಲಿ ಮತ್ತು ವೃಷಭಾವತಿ ವ್ಯಾಲಿಗಳಿಂದ ಈಗಾಗಲೇ ಐದು ವರ್ಷದ ಹಿಂದೆಯೇ ಹಿಂದೆ ನಮ್ಮ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಕಾರ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದಂಥರು. ಈಗಾಗಲೇ ನಮ್ಮ ಆ ವೇಳೆಯಲ್ಲಿ ನಮ್ಮ ಸಂಸದರಾಗಿದ್ದ ಸನ್ಮಾನ್ಯ ಶ್ರೀ ವೀರಪ್ಪ ಮೊಯ್ಲಿಯವರು ಕೂಡ ಇದ್ದರು. ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ರು. ಅದರಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಈಗಾಗಲೇ ಸುಮಾರು ನೂರಾರು ಕೆರೆಗಳಿಗೆ ನೀರನ್ನು ತುಂಬಿಸಲಾಗಿದೆ. ಆ ನೀರಿಂದ ಯಾವುದೇ ತೊಂದರೆ ಆಗಿಲ್ಲ. ಆ ನೀರಿನಿಂದ ಬಹಳ ಸಾಕಷ್ಟು ಪ್ರಯೋಜನಗಳಾಗಿದೆ. ಏನು ಸಾವಿರದ ಐನೂರು ಎರಡು ಸಾವಿರ ಅಡಿ ಬೋರ್ವೆಲ್ ಕೊರೆತಿದ್ದಂಥ ಒಂದು ಗ್ರಾಮಗಳಲ್ಲಿ ಕೇವಲ ಈಗ ನಾನ್ನೂರು ನಾನ್ನೂರೈವತ್ತು ಅಡಿ ಐನೂರು ಅಡಿ ಒಳಗೆ ನೀರು ಸಾಕಷ್ಟು ನೀರು ಅವರಿಗೆ ಲಭ್ಯವಾಗ್ತಾ ಇದೆ. ಅದರಿಂದ ಜನರಿಗೆ ಲಕ್ ಲಕ್ಷಾಂತರ ರೂಪಾಯಿ ಹಣ ಕೂಡ ಉಳಿತಾ ಇದೆ. ಸರ್ಕಾರಕ್ಕೆ ಏನು ವಿದ್ಯುತ್ ಶಕ್ತಿ ಕೂಡ ಉಳಿತಾ ಇದೆ. ಯಾಕೆಂದರೆ ಭಾಳ ಕೆಳಗಡೆ ಹೋದರೆ ಹೆಚ್ಚಿನ ವಿದ್ಯುತ್ ಶಕ್ತಿ ಕೂಡ ಖರ್ಚಾಗ್ತಾ ಇತ್ತು. ಅದೆಲ್ಲವೂ ಕೂಡ ಇವತ್ತು ಮನಗಂಡು ಇವತ್ತು ಸರ್ಕಾರ ಏನು ಹಿಂದಿನ ಸರ್ಕಾರದಲ್ಲಿ ಬಸವರಾಜ ಮಾನ್ಯ ಬಸವರಾಜ ಬೊಮ್ಮಾಯಿ ಬೊಮ್ಮಾಯಿಯವರು ಹಾಗೂ ಮಾನ್ಯ ಶಾ ಶಾ- ಸಚಿವರಾಗಿದ್ದಂಥ ಮಾನ್ಯ ಆಮ್, ಮಾಧುಸ್ವಾಮಿರವರು ಈ ಕಾರ್ಯಕ್ರಮವನ್ನು, ಎರಡನೇ ಹಂತದ ಕಾರ್ಯಕ್ರಮವನ್ನು ಮುಂದುವರಿಸಿ ಅಂತ ಕೂಡ ಅವರು ಹಿಂದೆ ಪ್ರಸ್ತಾವನೆ ಮಾಡಿದರು. ಆ ವೇಳೆಯಲ್ಲಿ ಏನು ಹಿಂದಿನ ಶಾಸಕರಾದ ಎನ್ ಶ್ರೀನಿವಾಸರವರು, N N sorry N doctor N doctor Srinivasa ಮೂರ್ತಿರವರು ಆ ವೇಳೆಯಲ್ಲಿ ಸಚ- ಶಾಸಕರಾಗಿದ್ದರು. ಅವತ್ತು ಅವ್ರು ಯಾವ ಇದ್ರ ಬಗ್ಗೆ ಯಾವುದೇ ಕೂಡ ಚಕಾರ ಎತ್ತಿಲ್ಲ. ಅವರು ಚಕಾರ ಎತ್ತಿಲ್ಲ, ಗೊತ್ತು ತಮಗೆ. ಏನೊಂದು ಕಾಮಗಾರಿನವರು ಪೂಜೆ ಮಾಡೋಕ್ಕೆ ಹೋಗ್ಬೇಕಾದ್ರೆ ನನ್ನ ಪಾಲು ಕೊಟ್ಬಿಡಿ, ಆಮೇಲೆ ಅಣ್ಣಯ್ಯ ನನ್ನ ಪಾಲು ಕೊಟ್ಬಿಡು ಅಣ್ಣಯ್ಯ, ನಾನು ಬತ್ತೀನಿ ಅಣ್ಣಯ್ಯ ಅಂತ ಹೇಳ್ತಿದ್ದಂಥ ಒಂದು ಎಲ್ಲ ಕಡೆ ಪ್ರಚಲಿತವಾಗಿರುವಂಥ ವಿಚಾರ ತಮ್ಗೆ ಎಲ್ರಿಗೂ ತಿಳಿದಿದೆ, ಎಲ್ಲ ಪತ್ರಕರ್ತರಿಗೂ ತಿಳಿದಿದೆ, ಎಲ್ಲ ಸಾರ್ವಜನಿಕರಿಗೂ ತಿಳಿದಿದೆ, ಎಲ್ರಿಗೂ ತಿಳಿದಿದೆ. ಅವರು ಈ ಕಾಮಗಾರಿ ಶುರುವಾದ ಹೆಚ್ಚಿನ ಒಂದು ಲಾಭವನ್ನು ಕೂಡ ಅವರು ಒಂದು ಇಟ್ಕೊಂಡಿದ್ರು ಅಂತ ನನ್ನ ಒಂದು ಅನಿಸಿಕೆ ಅಂತ ತಮ್ಮಲ್ಲಿ ನಾನು ತಿಳಿಸ್ತಾ, ಏನು ಈಗಾಗಲೇ ನಲವತ್ತೊಂದು ಪ್ಲಸ್ ಒಂಬತ್ತು ಕೆರೆಗಳಿಗೆ ನೀರು ತುಂಬಿಸೋಕ್ಕಾಗ್ತಾ ತುಂಬಿಸಲು ಈಗಾಗಲೇ ರಸ್ತೆ ಪೈಪ್ಲೈನ್ ಕಾಮಗಾರಿ ನಡೀತಾ ಇದೆ. ಏನಾದರೂ ಆ ಕಾಮಗಾರಿನಲ್ಲಿ ಆ ನೀರು ಕಳಪೆಯಾಗಿದ್ದರೆ ಕಳಪೆಯಾಗಿದ್ದರೆ ಮೊದಲನೇ ಒಂದು ಕೆರೆ ತುಂಬಿಸುವ, ಮತ್ತು ಮೆಮ್ಮೆ ಶಾಸಕರು ಹೇಳ್ತಾ ಇದ್ದಾರೆ, ಮೊದಲನೇ ಒಂದು ಕೆರೆ ತುಂಬಿಸೋಣ, ಆ ನೀರೇನಾದರೂ ಕಳಪೆಯಾಗಿದ್ದು ಆ ಜ- ನಮ್ಮ ಏನು ಆ, ಜನರ ಮೇಲೆ, ಸಾರ್ವಜನಿಕರ ಮೇಲೆ, ದನಕರುಗಳ ಮೇಲೆ, ಜಾನ್ ಜ- ಜಾನುವಾರುಗಳ ಮೇಲೆ ಮತ್ತು ಎಲ್ಲರ ಮೇಲೆ ಏನಾದರೂ ಇದು ಅಡ್ಡ ಪರಿಣಾಮ ಬೀರದಿದ್ದರೆ ಅದನ್ನು ನಾವೇ ಕೂಡ ನಿಂತು ಅದನ್ನು ಸ- ನ್ಯಾ- ತಡೆ ಹಿಡಿಯೋಣ ಅಂತ ಕೂಡ ಅವರು ಎಲ್ಲ ಘಂಟಾಘೋಷವಾಗಿ ಹೇಳಿದ್ದಾರೆ. ಇದನ್ನು ಈ ಏನು ಅಡ್ವಾನ್ಸ್ ಟೆಕ್ನಾಲಜಿಯಿಂದ ಈಗ ಮೊದಲು ಎರಡನೇ ಹಂತದಲ್ಲಿ ಮಾಡಿ ಬಿಡ್ತಾ ನೀರು ಕೊಡ್ತಾಯಿದ್ರು. ಈಗ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಿ ಮೂರನೇ ಹಂತದಲ್ಲಿ ಕೂಡ ಈಗ ನೀರನ್ನು ನಮಗೆ ಸಂಸ್ಕರಣೆ ಮಾಡಿ ಕೊಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕ ಸಾರ್ವಜನಿಕರಿಗೆ, ನಮ್ಮ ರೈತ ಬಂಧುಗಳಿಗೆ, ಮುಖ್ಯವಾಗಿ ರೈತ ಬಂಧುಗಳಿಗೆ ಭಾಳ ಉಪಯೋಗವಾದದ್ದು. ಈಗ ಏನು ನಮ್ಮ ರೈತರುಗಳು ಸಾವಿರ ಸಾವಿರದ ಐನೂರು ಅಡಿ ಬೋರ್ವೆಲ್ ಕೊರೆಸ್ತಾ ಇದ್ದಾರೋ ಅದು ದಿ- ನಿಲ್ಲುತ್ತೆ. ಕೇವಲ ನಾನ್ನೂರು ನಾನ್ನೂರೈವತ್ತು ಅಡಿಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಏನು ನೀರು ಲಭ್ಯವಿದೆಯೋ ಅದೇ ಥರ ನಮ್ಮಲ್ಲೂ ಕೂಡ ಲಭ್ಯವಾಗ್ತದೆ ಅಂತ ತಮಗೆ ನಾನು ಹೇಳುತ್ತಾ, ಈ ಗು ನೀರಿನ ಗುಣ, ನೀರಿನ ಅಂತರ್ಜಲ ಮಟ್ಟ ಇಂಪ್ರೂವ್ ಆಗುತ್ತೆ, ಅದು ಉತ್ತಮವಾಗುತ್ತೆ ಅಂತ ನಾನು ಹೇಳುತ್ತಾ, ಈಗ ಏನು ನಮ್ಮ ಶಾಸಕರು ಈಗ ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಕೆಲವೇ ಕೆಲವು ಕಿಡಿಗೇಡಿಗಳು, ಕೆಲವರು ಏನು ಸಾರ್ವಜನಿಕವಾಗಿ ಮದ್ಯವನ್ನು ಹಂಚುವಂಥ ಕೆಲವು ಕಿಡಿಗೇಡಿಗಳಿದ್ದಾರೆ. ಈ ಏನು ವಿರುದ್ಧವಾಗಿ ಮಾಡುವಂಥ ಒಂದು ಪಕ್ಷದಲ್ಲಿ ಜೊತೆಗೆ ಕೆಲವರು ಏನು ಈ ಕೆಲವರೆಲ್ಲ ರೌಡಿಸಮ್ ಇರುವಂಥ ಚಾರ್ಜ್, ರೌಡಿಸಮ್ ಅಂತ ಕೆಲವು ಇದರಲ್ಲಿರುವಂಥ ಕೆಲವು ಕಿಡಿಗೇಡಿಗಳಿದ್ದಾರೆ..